Hello guys, welcome back to my YouTube channel. ಇವತ್ತು ನೋಡ್ರಿ, ಬ್ಯಾಕ್ಗ್ರೌಂಡ್, ನಮ್ಮ ಪಿಕ್ಚರ್ ಬ್ಯಾಕ್ಗ್ರೌಂಡ್ ಹೇಗೆ ರಿಮೂವ್ ಮಾಡೋದಂತಂದು, VN ಆ್ಯಪ್ನಿಂದ ಹೇಗೆ ರಿಮೂವ್ ಮಾಡೋದಂತಂದು ನೋಡೋಣ ಬರ್ರಿ. ಇದೇ ಪಿಕ್ಚರ್ ನಾನು ಈಗ ಎಲ್ಲೋ ಐತದ, ಹಿಂದೆ ನಾನು ಬ್ಯಾಕ್ಗ್ರೌಂಡ್ ಹೇಗೆ ರಿಮೂವ್ ಮಾಡೋದು, ಬೇರೆ ಪಿಕ್ಚರ್ನ ಹೆಂಗೆ ಹಾಕೋದು ಅಂತಂದು ಈ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲು ಏನು ಮಾಡ್ಕೊಳೋದು, VN app download ಮಾಡ್ಕೊಳ್ಬೇಕು, ಇನ್ಸ್ಟಾಲ್ ಮಾಡ್ಕೊಂಡಿರ್ಬೇಕು. ಅಲ್ಲಿ ನೋಡ್ರಿ, ನ್ಯೂ ಪ್ರಾಜೆಕ್ಟ್ ಅಂತ ಐತೆ, ಅದನ್ನು ಕ್ಲಿಕ್ ಮಾಡ್ಕೊರಿ. ನಿಮ್ಗೆ ಯಾವ್ದು ಬೇಕು ಫೋಟೋಸ, ವೀಡಿಯೋಸ್ ಸೆಲೆಕ್ಟ್ ಮಾಡ್ಕೊರಿ. Then ಇದಕ್ಕೆ ಎಂಡ್ ಹೋಗಿ ಅದೇನು ಕ್ಯಾಪ್ ಕಟ್ ಇದು ಏನಂತ ಬಂದಿರ್ತದೆ ಡಿಲೀಟ್ ಮಾಡ್ಕೊರಿ. Then ನೀವು ಎಂಡ್ ಹೋಗಿ ಕಟ್ ಮಾಡ್ಕೊಂಡು ಫ್ರೀಸ್ ಮಾಡ್ಕೊರಿ ಅದನ್ನು. ಎಂಡಕ್ಕೆ ಫ್ರೀಸ್ ಅಂತ ಆಪ್ಷನ್ ಐತೆ ನೋಡ್ರಿ. ಹಾಂ, ಅದೇ ಫ್ರೀಸ್ ಅಂತ ಆಪ್ಷನ್ ಐತಲ್ಲ, ಅದಕ್ಕೆ ಫ್ರೀಸ್ ಮಾಡ್ಕೊರಿ. ನೆಕ್ಸ್ಟ್ ನೀವು ಬ್ಯಾಕ್ಗ್ರೌಂಡ್ ರಿಮೂವರ್ ಅಂತ ಕಟ್ಔಟ್ ಅಂತ ಐತೆ ನೋಡ್ರಿ, ಅದಕ್ಕೆ ಕಟ್ಔಟ್ ಮಾಡಿರ ನೀವು ಆಟೋಮೆಟಿಕ್ ಬ್ಯಾಕ್ಗ್ರೌಂಡ್ ರಿಮೂವ್ ಆಕೈತೆ ನೋಡ್ರಿ. ಎಷ್ಟು ಸಿಂಪಲ್ ಐತೆ. ನಿಮ್ಗೆ ಯಾವ್ದು ಕಲರ್ ಬೇಕು ಆ ಬಾರ್ಡ್ರ್ ಕಟ್ ಹಾಕೋಬೋದು ನೀವು. ಆ ಕಲರಿಂದ ನಿಮ್ಗೆ ಯಾವ ಕಲರ್ ಸೂಟ್ ಆಕೈತಿ, ನಿಮ್ದು ತಮ್ನೇಲ್ ಇಡ್ತಿರಲ್ಲ, ಸೊ ಅವಾಗ ನಿಮ್ಗೆ ಇದು ಹೆಲ್ಪ್ ಆಕೈತಿ. ನೋಡಿರಿ ಎಷ್ಟು ಮಸ್ತ್ ಕಾಣತೈತಿ. ಇದಕ್ಕೆ ನೀವು ಬ್ಯಾಕ್ಗ್ರೌಂಡು ಚೇಂಜ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಬೇಕು, ಯಾವ ಟೈಪ್ ಬೇಕು ಆ ಟೈಪ್ ಬ್ಯಾಕ್ಗ್ರೌಂಡು ಚೇಂಜ್ ಮಾಡ್ಕೋಬೋದು. ನಿಮ್ಗೆ ತಮ್ನೇಲಿಗಂತೂ ಭಾರಿ ಭಾರಿ ಯೂಸ್ ಆಕೈತಿ ಇದು. ಇದನ್ನು ಮರ್ಯಾಕೋಬೇಡ್ರಿ. ಇನ್ನೂ ನಾಲ್ಕು ಮಂದಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಇನ್ನೂ ಮೊದಲನೇ ಸಲ ನನ್ನ ವೀಡಿಯೋ ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ನಿಮಗೆ ಇನ್ನೂ ಬೇರೆ ಥರ ಯಾವುದಾದ್ರೂ ಬೇಕಿದ್ದರೆ ವೀಡಿಯೋಸ್ ಹಾಗೆ ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ಬ್ಯಾಕ್ಗ್ರೌಂಡ್ ನಾ ತೊಗೊಂಡೆ, ಇದನ್ನೀಗ ಕಾಪಿ ಮಾಡ್ಕೊಂಡಿದ್ದೆ, ನಾನು ಡೂಪ್ಲಿಕೇಟ್ ಮಾಡ್ಕೊಂಡಿದ್ದೆ, ಅದನ್ನು ನೋಡಿ ಈಗ ಮೇಲೆ ಹಾಕಿದೆ. ಸೊ ನಮ್ಗೆ ಯಾವ್ದು ಬ್ಯಾಕ್ಗ್ರೌಂಡ್ ಬೇಕು ಅದನ್ನು ತೆಳಗೆ ನಾವು ಮೇನಿಗೆ ಹಾಕ್ಕೊಂಡೆ.
ಇದನ್ನು ಕರೆಕ್ಟಾಗಿ ಫಿಟ್ ಮಾಡ್ಕೊಂಡು ಸೇವ್ ಮಾಡ್ಕೊರಿ.
ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಮೊದಲೇ ಸಲ ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಟ್ಯಾಪ್ ಮಾಡಿ.